ಅದೇ ಆ ಡಿವಿಷನ್ ಆಗುತ್ತಲ್ಲ, ಅದೇ ಇಂಪ್ಯಾಕ್ಟ್ ಈ ರಿಸಲ್ಟ್
ಯಾವ ತರನೂ ಇಲ್ಲ.
ಅದೇ ಈ ಫಲಿತಾಂಶದಿಂದ ಕಾಂಗ್ರೆಸ್ ಅಲ್ಲಿ ಮನೆ ಒಂದು 8 ಬಾಗ್ಲು, ಮೂರಲ್ಲ 8 ಬಾಗ್ಲು, 8 ಬಾಗ್ಲು.
ಆದ್ಮೇಲೆ. 8 ಭಾಗಗಳಾಗುತ್ತೆ, 8 ಭಾಗಗಳಾಗುತ್ತೆ.
ಪರಮೇಶ್ವರ್ದೊಂದು ಇದು, ಸತೀಶ್ ಜಾರಕಿಹೊಳಿ ಒಂದು, ಸಿದ್ದರಾಮಯ್ಯ ಒಂದು, DK Shivakumar ಒಂದು. ಬಣಗಳ ನಡುವೆ ಬಡದಾಟ ಆಗುತ್ತೆ, ಸರ್ಕಾರ ಅದೇ ಬೀಳುತ್ತೆ, ಅದೇ ಇಂಪ್ಯಾಕ್ಟ್ ಆಗುತ್ತೆ, ಜನ ನೆಮ್ಮದಿ ಆಗಿರ್ತಾರೆ ಅಂತ ನಿಮ್ ದಾಟಿಲಿ ಹೇಳ್ತಾ ಇದ್ದೀರಿ Vijay sir.
ಹೌದು.
Yes sir, okay. Exit poll ಆದ್ರೂ ಕೂಡ ಎಕ್ಸಿಟ್ ಪೋಲ್ ಬಿಜೆಪಿಗೆ ಬಹಳ ಖುಷಿದಾಯಕವಾದಂತ ಎಕ್ಸಿಟ್ ಪೋಲ್. ಮತದಾನೋತ್ತರ ಸಮೀಕ್ಷೆ ಎಲ್ಲ ಮತ ಹಾಕಿ ಮುಗಿದಿದ್ದಾರೆ. 7 ಹಂತದಲ್ಲಿ ಮತದಾನ ಆಗಿದೆ. 543ರಲ್ಲಿ ಈಗಾಗಲೇ 2 ವಿರೋಧವಾಗಿ ಬಿಜೆಪಿಯವರು ಗೆಲುವಿನ ಬಾವುಟವನ್ನು ಆರಿಸ್ಕೊಂಡವ್ರೆ. ಅದು ಖುಷಿಯಿಂದನೋ ಬಲವಂತಕ್ಕೋ ಏನೋ ಒಂದಷ್ಟು ಕಾಮೆಂಟ್ಗಳಿರ್ತವೆ ಸಹಜ. ಅದನ್ನು ಹೊರತುಪಡಿಸಿದರೆ ಇನ್ನು 541 ಕ್ಷೇತ್ರಗಳ ಈ ಆಸುಪಾಸಿನ ಫಲಿತಾಂಶದ ವಿಷಯಕ್ಕೆ ಬಂದ್ರೆ ಇವತ್ತಿನ ಎಲ್ಲಾ ಸರ್ವೆಗಳು, ಎಲ್ಲಾ ಎಕ್ಸಿಟ್ ಪೋಲ್ಗಳು ಕೂಡ ಬಿಜೆಪಿಗೆ ಆಶಾದಾಯಕವಾಗಿ ಇದೆ. ಅದರಲ್ಲಿ ಕಾಂಗ್ರೆಸ್ ಎಕ್ಸಿಟ್ ಪೋಲ್ ಇಂದ ಎಕ್ಸಿಟ್ ಆಗಿದ್ರು, ಡಿಬೇಟ್ ಇಂದ ಬೇಡ ಸವಾಸ ಅಂತ. ಸಂಜೆನ ಮತ್ತೆ ಜಾಯ್ನ್ ಆಗಿ ಒಂದಷ್ಟು ಚಾನೆಲ್ಗಳಲ್ಲಿ ಕೂತ್ ಮಾತನಾಡ್ತಿದ್ದಾರೆ. ಅದು AICC ಸಂದೇಶ ಅಂತ ರಮೇಶ್ ಬಾಬು ನನಗೆ ಹೇಳಿದ್ರು. ಹಾಗಾಗಿ ನಮ್ಮ ಸ್ಟುಡಿಯೋಗೆ ಕಾಂಗ್ರೆಸ್ ನಾಯಕರು ಬಂದಿಲ್ಲ. ನನ್ನ ಜೊತೆ ಇರ್ತಕ್ಕಂಥ ಮೈತ್ರಿ ನಾಯಕರು ರಘುನಂದನ್ ಅವರು ಮಂಡ್ಯದಿಂದ ಬಂದು ಇಲ್ಲಿ ಜಾಯ್ನ್ ಆಗಿದ್ದಾರೆ. ಅಂಡ್ ವಿಜಯ್ ಸರ್ ಅವರು ಬಿಜೆಪಿನ ತುಂಬಾ ಸಮರ್ಥವಾಗಿ ಪ್ಯಾನಲ್ಗಳಲ್ಲಿ ಸಮರ್ಥನೆ ಮಾಡ್ಕೋತಾರೆ. ರಾಜ್ಯ ಬಿಜೆಪಿಯಿಂದ ಆದಂತ ನೋವು, ರಾಜ್ಯ ಬಿಜೆಪಿ ವಿಧಾನಸಭೆ ಚುನಾವಣೆಯಲ್ಲಿ ಆದಂತ ಒಂದಷ್ಟು ಹಿನ್ನಡೆ ಲೋಕಸಭೆಯಲ್ಲಿ ಈಗ ಬಿಜೆಪಿಗೆ ದಕ್ಕಂಗ್ ಕಾಣ್ತಿದೆ. JDS ಅವ್ರಿಗಂತೂ ಡಬಲ್ ಖುಷಿ. ಕಾರಣ ಇಷ್ಟೇ, ನಾವು ಕಾಂಗ್ರೆಸ್ನ ಇನಾಮಾನವಾಗಿ ಸೋಲ್ಸಿದೀವಲ್ಲ, ಅದೇ ನಮಗ್ ಖುಷಿ ಅನ್ನೋದು ರಘುನಂದನ್ ಅವ್ರ ಮುಖದಲ್ಲಿ ಕಾಣ್ತಾ ಇದೆ. ಯಾಕೆಂದ್ರೆ ಬಿಜೆಪಿ JDS ಮೈತ್ರಿ ಅನಿವಾರ್ಯತೆ ಎರಡೂ ಪಕ್ಷದ ಕಾರ್ಯಕರ್ತರಿಗಿತ್ತು. ಯಾಕಂದ್ರೆ ನಾಯಕರು ಅವರವರ ಎಡವಟ್ಟಿಂದ ಅಧಿಕಾರವನ್ನ ಕಳ್ಕೊಂಡಿದ್ರು. ಬಟ್ JDS ಅಲ್ಲಿ ಕತ್ಕೊಯ್ದ್ರು JDS ಅನ್ನು ಅಭಿಮಾನದ ಕಾರ್ಯಕರ್ತರು JDS ಅಲ್ಲಿ ಇದ್ದಾರೆ. ಕಾಸಿಲ್ದೆ ಕೆಲಸ ಮಾಡೋ ಬಿಜೆಪಿ ಕಾರ್ಯಕರ್ತರ ಪಡೆ ಅವ್ರಿಗಿದೆ. ಕಾಂಗ್ರೆಸ್ ಅಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನೋ ದಾಟಿಯಲ್ಲಿ ಕೆಲಸ ಮಾಡೋ ಕಾರ್ಯಕರ್ತರು ಅವ್ರ ಪಡೆ ಇದೆ. ಯಾಕಂದ್ರೆ ಕಾರ್ಯಕರ್ತರ ಮನದಾಳ ಇಟ್ಕೊಂಡು ಕೆಲಸ ಮಾಡೋ ಸಂಖ್ಯೆ ತೀರಾ ಕಡಿಮೆ. ಬಟ್ ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಏನು, 4ನೇ ತಾರೀಕು, ಜೂನ್ 4ನೇ ತಾರೀಕು, ಇನ್ನು 48 ಗಂಟೆಗಳ ಕಾಲ ಕಳೆದ್ರೆ ಬರುವಂತ ಜೂನ್ 4ರ ಫಲಿತಾಂಶಕ್ಕೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ. ಈ ಒಂದು ಎಕ್ಸಿಟ್ ಪೋಲ್ ಒಂದ್ ರೀತಿ ಕೀ ಆನ್ಸರ್ ಇದ್ದಂಗಿದು, ಏನ್ ಕತೆ ಎತ್ತ ಅಂತ. ಸರ್ವೆಗಳು ಏನೇ ಸಾವಿರ ಹೇಳಿದ್ರು ಎಕ್ಸಿಟ್ ಪೋಲ್ ಒಂದಷ್ಟು ಫಲಿತಾಂಶಕ್ಕೆ ಹತ್ರ ಇರುತ್ತೆ ಅನ್ನೋ ಕಾರಣಕ್ಕೆ ಈ ಡಿಬೇಟ್ಗಳನ್ನ ನಾವು ಮಾಡ್ತಿದೀವಿ. ಇದು ಹಿಂದೆ ಎಲ್ಲ ಇರ್ಲಿಲ್ಲ, ಹಿಂದೆ ಇರ್ಲಿಲ್ಲ ವಿಜಯ್ ಸರ್. ಈ ಟಿವಿ ಮೀಡಿಯಾ ಜಗತ್ತಿನ ಅನ್ವೇಷಣೆ ಅಂದ ರೀತಿ ಎಕ್ಸಿಟ್ ಪೋಲ್ಗಳು ಬರೋಕ್ ಶುರುವಾದವು. ಬಟ್ ಬೆಟ್ಟಿಂಗ್ ಭರಾಟೆ ಕೂಡ ಜಾಸ್ತಿ ಆಗ್ತಿದೆ. ನನಗೆ ಬರೋ ಫೋನ್ ಕಾಲ್ಗಳು, ಮುನಿರತ್ನ ಅವ್ರು ಇಂಟರ್ವ್ಯೂ ಮಾಡಿದ್ದೆ ಮೊನ್ನೆ ಗ್ರಾಮಾಂತರ ಸಂಬಂಧಪಟ್ಟಂಗೆ. ಅದಾದ್ಮೇಲೆ ಬಂದು ಬಂದು ಒಂದು 200-300 ಮೇಲೆ ಫೋನ್ ಕಾಲ್ಸ್ ಬಂದಿದೆ ನನಗೆ. ಬೆಂಗಳೂರು ಗ್ರಾಮಾಂತರ ಯಾರು ಗೆಲ್ತಾರೆ, ಯಾಕ್ರಪ್ಪ ಅಂದ್ರೆ ಬೆಟ್ಟಿಂಗ್ ಬೆಂಗಳೂರು ಗ್ರಾಮಾಂತರದ ಬಗ್ಗೆ ಬೆಳಗಾವಿ ಅಂತ ಕೇಳ್ತಾನೆ, ಶೆಟ್ರದ್ ಏನಾಗುತ್ತೆ ನೋಡಲ್ಲ ಇವರು.
ಇನ್ನು ಮಂಗಳೂರಿಂದ ಫೋನ್ ಮಾಡ್ತಾರೆ, ಚೌಟಾದೇನೋ ಪದ್ಮರಾಜೇನೋ ಅಂತ ಕೇಳಲ್ಲ, ಗ್ರಾಮಾಂತರ ಏನಾಯ್ತು ಅಂತ ಕೇಳ್ತಾರೆ. ಹಾಗಾಗಿ ಅತಿ ಅತಿ ಹೆಚ್ಚು ಕುತೂಹಲ ಇರ್ತಕ್ಕಂಥದ್ದು ಬೆಂಗಳೂರು ಗ್ರಾಮಾಂತರ Lok sabha ಕ್ಷೇತ್ರ. ಅಟ್ the same time JDSಗೆ ಒಂದು ಮುಜುಗರ, ಒಂದು ಖುಷಿ ಸಹಜವಾಗಿ ಒಪ್ಪಬೇಕಾಗತ್ತೆ. ಆದ್ರೂ ಯಾವುದೇ ರೀತಿಯ ಹಿನ್ನಡೆ ಆಗಲ್ಲ ನಮ್ಗೆ, 3ಕ್ಕೆ 3 ಗೆಲ್ತೀವಿ, ಹಾಸನ ಕೂಡ ನಮ್ದೆ, ಗೆದ್ಮೇಲೆ ಮುಂದೆ ನೋಡ್ಕೊಳ್ಳೋಣ ಅನ್ನೋ ದಾಟಿನಲ್ಲಿ JDS ನಾಯಕರಿದ್ದಾರೆ. ಬಟ್ ಒಂದಂತೂ ಸತ್ಯ, ಕಾಂಗ್ರೆಸ್ ಅವರು 20+ 20+ ಅಂತ ಹೇಳ್ತಿದ್ದವರು ಈಗ DK Shivakumar ಎರಡಂಕಿಗೆ ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ. ಸಮೀಕ್ಷೆ ನಂಬಲ್ಲ ನಾವಿದನ್ನ, ಇದೆಲ್ಲ ನಡೆಯಲ್ಲ ಅಂತ. ವಿಧಾನಸಭೆ ಚುನಾವಣೆಯಲ್ಲಿ DK Shivakumar ಹೇಳಿದಂತೆ ಫಲಿತಾಂಶ ಬಂದಿತ್ತು. 135 ಸ್ಥಾನ ಫಿಕ್ಸ್ ಅಂದಿದ್ರು, ರಿಸಲ್ಟ್ ಬಂತು. Lok sabha 20+ ಫಿಕ್ಸ್. ಡೆಲ್ಲಿಗೆ ಹೋಗಿ ಮಾತಾಡಿದ್ರು DK Shivakumar, ನೋಡಿದ್ದೆ ಬೈಟ್, INDA ಅಧಿಕಾರಕ್ಕೆ ಬರುತ್ತೆ, ಬಿಜೆಪಿ ಮನೆಗೆ ಹೋಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಎಲ್ಲಾ ಟೈಮು ಪ್ರೆಡಿಕ್ಷನ್ಸು ವಾತಾವರಣ ಹಂಗೆ ಇರಲ್ಲ. ಮಳೆ ಬರುತ್ತೆ ಅಂತ ಯಾರಿಗಾರ ಗೊತ್ತಿತ್ತ ಬೆಂಗಳೂರಲ್ಲಿ? ಇವತ್ತು ಬಿರುಗಾಳಿ ಸಮೇತ ಮಳೆ ಬಂದು ಪವರ್ ಇಲ್ದಂಗ್ ಮಾಡಿ ನಮ್ಮನ್ನ AC ಇಲ್ದಂಗ್ ಸ್ಟುಡಿಯೋದಲ್ಲಿ ಕೂರಂಗ್ ಮಾಡಿತ್ತೀವಿ 3-4 ಅವರು. ಸೊ ಹಾಗಾಗಿ ಕಡೆ ಡಿಬೇಟ್ ಮುಗಿಯ ಅಂತ. ಸೊ ಈ ಸನ್ನಿವೇಶ AC ಬಂದು ಒಂದ್ ಸ್ವಲ್ಪ ತಣ್ಣಗೆ ಮಾತಾಡೋಂಗ್ ಆಗಿದೆ. ಟುಡೇಸ್ ಚಾಣಕ್ಯ ಬಂತು ಉತ್ತರ ಪ್ರದೇಶದ್ದು. ಉತ್ತರ ಪ್ರದೇಶದ 80 lok sabha ಕ್ಷೇತ್ರಗಳಲ್ಲಿ ಬಿಜೆಪಿ ಮೈತ್ರಿಕೂಟಕ್ಕೆ, ಬಿಜೆಪಿ ಮತ್ತೆ ಆಪ್ನಾದಳ ಮೈತ್ರಿಕೂಟ 68 ಸ್ಥಾನ ಮೈತ್ರಿಕೂಟಕ್ಕೆ, ±7 ಸೀಟ್ಸ್. ಕಾಂಗ್ರೆಸ್ ಹಾಗೂ ಸಮಾಜವಾದಿ ಪಕ್ಷ ಮೈತ್ರಿಯಿಂದ ಕಂಟೆಸ್ಟ್ ಮಾಡಿದ್ರು 12 ±6 ಸೀಟ್ಸ್. ಸೊ ಇಲ್ಲೂ ಕೂಡ ಕಳೆದ ಬಾರಿಗಿಂತ ಬಿಜೆಪಿ ಏನು 62 ಕಳೆದ ಬಾರಿ ಮೈತ್ರಿಕೂಟಕ್ಕೆ ಸಿಕ್ಕಿತ್ತು, ಕಳೆದ ಬಾರಿಗಿಂತ ಹೆಚ್ಚಿನ ನಂಬರ್ ಬಿಜೆಪಿ ಮೈತ್ರಿಕೂಟಕ್ಕೆ ದಕ್ಕತ್ತೆ ಅಂತ ಆಯ್ತು. ಹಾಗೆ ನೋಡಿದ್ರೆ ನನಗೆ ಈ ಸಂತೋಷ್ ಲಾಡ್ ಸಂದರ್ಶನ ಮಾಡಿದಾಗ ಹೇಳಿದ್ರು, ಉತ್ತರ ಭಾರತದಲ್ಲಿ ಬಿಜೆಪಿ ಕುಸಿತಿದೆ, ಬಿಹಾರದಲ್ಲಿ ಅಷ್ಟು ಬರಲ್ಲ, UP list ಬರಲ್ಲ, ಅಲ್ಲಿ ಲಿಸ್ಟ್ ಬರಲ್ಲ ಅಂತ ಲೆಕ್ಕ ಕೊಡ್ತಿದ್ರು. ಬಟ್ ಟುಡೇಸ್ ಚಾಣಕ್ಯ ಮತ್ತೆ ಬಹುತೇಕ ಎಕ್ಸಿಟ್ ಪೋಲ್ಗಳ ಪರಿಣಾಮ ನೋಡಿದಾಗ UP ಒಂಥರ ಮಿನಿ ಇಂಡಿಯಾ ಇದ್ದಂಗೆ, ಫಲಿತಾಂಶ ನಿರ್ಧಾರ ಮಾಡುವಂತ ರಾಜ್ಯ. 80 ಸ್ಥಾನಗಳಲ್ಲಿ 68 ±7 ಸೀಟ್ಸ್ ಅನ್ನೋದು ಪ್ರೆಡಿಕ್ಷನ್ ಟುಡೇಸ್ ಚಾಣಕ್ಯ ಕೊಟ್ಟಿದ್ದಾರೆ. ಕಾಂಗ್ರೆಸ್ ಮತ್ತೆ ಸಮಾಜವಾದಿ ಪಾರ್ಟಿ. ರಾಹುಲ್ ಗಾಂಧಿ ತಾಯಿ ಕ್ಷೇತ್ರಕ್ಕೆ ಹೋದ್ರು, ತನ್ನ ಕ್ಷೇತ್ರವನ್ನ ಬಿಟ್ಟು, because ಕಳೆದ ಬಾರಿ ಸ್ಮೃತಿ ಇರಾನಿ ವಿರುದ್ಧ ಸೋಲನ್ನ ಕಂಡಿದ್ರು ರಾಹುಲ್ ಗಾಂಧಿ. ಅಲ್ಲಿ ಸೋತ್ರು, ಬಂದು ವಯನಾಡಲ್ಲಿ ಅವರು ಗೆಲುವನ್ನ ಸಾಧಿಸೋದ್ರ ಮೂಲಕ ದೊಡ್ಡ ಹಿನ್ನಡೆಯನ್ನ ತಪ್ಪಿಸ್ಕೊಂಡಿದ್ರು. ಅಂದ್ರೆ ಒಂದ್ ಹೋದಂಗೆ ಅದು ಒಂದ್ ಮಾನ ಹೋಗಿತ್ತಲ್ಲ UPನಲ್ಲಿ, ಕೇರಳದಲ್ಲಿ ಉಳಿಸ್ಕೊಂಡಿದ್ರು. ಬಟ್ ಈ ಬಾರಿ ವಯನಾಡಲ್ಲೂ ನಿಂತಿದ್ದಾರೆ, ತಾಯಿ ಕ್ಷೇತ್ರದಲ್ಲೂ ಕೂಡ ರಾಹುಲ್ ಗಾಂಧಿ ಕಂಟೆಸ್ಟ್ ಮಾಡಿದ್ದಾರೆ. ಬಟ್ ಸಮಾಜವಾದಿ ಪಾರ್ಟಿ ಅಖಿಲೇಶ್ ಯಾದವ್ ದಾಟಿ ಹೇಗಿತ್ತು ಅಂದ್ರೆ, ಬಿಜೆಪಿ ಬಾಕ್ಲ ಹಾಕೊಂಡ್ ಗಂಟು ಮೂಟೆ ಕಟ್ಕೊಂಡು ಮನೆ ಕಡೆ ಹೊರಟ್ರಪ್ಪ ಅನ್ನೋ ತರ ಇತ್ತು.
ಲೀಡ್ ಅಂತ ಹೇಳಿದ್ರು.
ಅಖಿಲೇಶ್ ಯಾದವ್ ಮೈಸೂರಲ್ಲೇ ಓದಂತವ್ರು, ಮುಲಾಯಂ ಸಿಂಗ್ ಯಾದವ್ ಅವರ ಪುತ್ರ, ಸಮಾಜವಾದಿ ಪಕ್ಷದ ನೇತಾರ, ಉತ್ತರ ಪ್ರದೇಶದ ಮಾಜಿ ಮುಖ್ಯಮಂತ್ರಿ, young and dynamic leader. Yogi Adityanath ವಿರುದ್ಧ 2 ಚುನಾವಣೆಗಳನ್ನ ಲೀಡ್ ಮಾಡಿದಾಗ ಸೋತಂತವ್ರು. ಸೊ ಈಗ UPಯಲ್ಲೂ ಕೂಡ ಟುಡೇಸ್ ಚಾಣಕ್ಯ ಎಕ್ಸಿಟ್ ಪೋಲ್ನ ಪ್ರಕಾರ ಬಿಜೆಪಿ ಮೈತ್ರಿಕೂಟಕ್ಕೆ ದೊಡ್ಡ ನಂಬರ್. I think next
400 cross ಆಗ್ತಾ ಇದೀವಿ ಸರ್.
ಹಾ Vijay sir, what's your opinion?
ಇದೆಲ್ಲ ನೋಡ್ತಾ
ಕಳೆದ ಬಾರಿ ಯುಪಿಗಿಂತ ಜಾಸ್ತಿ ಬರ್ತಿದ್ರಿ, ಎಲ್ಲ ಕಡೆ ಅದೇ ಕಾಣ್ತಿದೆ, ಇಲ್ಲೇನೋ ಮೈನಸ್ ಆದಂಗೆ ಕಾಣ್ತಿಲ್ಲ. ಇನ್ನೊಂದ್ಸಲ ರೀಕಾಲ್ ಮಾಡ್ಬಿಡ್ತೀನಿ ನಿಮ್ಗೆ. UP 68, last time 62.
last
And West Bengal ಕಳೆದ ಬಾರಿ ಕಡಿಮೆ, ಈ ಸರಿ 24ಕ್ಕಿಂತ ಅಧಿಕ. ಬಿಹಾರ್ 36ಕ್ಕೂ ಜಾಸ್ತಿ. ಹಂಗ್ ನೋಡಿದ್ರೆ ಹತ್ತತ್ರ ಬಂದ್ರಿ, ಒಂದೆರಡು ಸೀಟ್ ಮಾತ್ರ ವ್ಯತ್ಯಾಸ ಕಾಣ್ತಿದೆ. ತಮಿಳ್ನಾಡಲ್ಲಿ ಒಂದು ಸೀಟ್ ಇರಲಿಲ್ಲ, 10 ±4 ಅಂತಿದೆ. ಅಂಡ್ ಕೇರಳ 0 ಇತ್ತು, 4 ±3. ಅಂಡ್ ಪಂಜಾಬ್ ಬಿಜೆಪಿ 4 ±3, 1-2 ಸೀಟ್ ಇತ್ತು ಕಳೆದ ಬಾರಿ. And Andhra Pradesh
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.